ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮಧ್ಯಂತರ ಜಾಮೀನು ಪಡೆದು ಆಸ್ಪತ್ರೆ ಸೇರಿದ್ದ ದರ್ಶನ್ಗೆ ರೆಗ್ಯುಲರ್ ಜಾಮೀನು ನೆಟ್ಟಿಸಿರು ಬಿಡುವಂತೆ ಮಾಡಿದೆ ನಟ ದರ್ಶನ್ಗೆ ಜಾಮೀನು ಸಿಕ್ಕ ಬೆನ್ನಲ್ಲೇ ಅಭಿಮಾನಿಗಳು ಸಂತಸಗೊಂಡಿದ್ದು ನಟ ದರ್ಶನ್ ಕುರಿತು ನಟ ಕಿಚ್ಚ ಸುದೀಪ್ ಕೊನೆಗೂ ಮೌನ ಮುರಿದಿದ್ದಾರೆ ಹಾಗಾದರೆ ಸ್ನೇಹಿತ ದರ್ಶನ್ ಬಗ್ಗೆ ಕಿಚ್ಚ ಸುದೀಪ್ ಹೇಳಿದ್ದೇರು ಸಂಪೂರ್ಣವಾಗಿ ನೋಡೋಣ ಬನ್ನಿ ಖಾಸಗಿ ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ನಟ ಸುದೀಪ್ ಅವರು ನಟ ದರ್ಶನ್ ಅವರಿಗೆ ಜಾಮೀನು ಸಿಕ್ಕ ವಿಚಾರವಾಗಿ ಮಾತನಾಡಿ ನಾನು ಅವತ್ತು ಹೇಳಿದ್ದೆ ಇವತ್ತು ಹೇಳ್ತಿದ್ದೀನಿ ನಾವು ಕಾನೂನು ಅಲ್ಲ ಕಾನೂನಿಗೆ ಅದರದ್ದೇ ಆದ ರೀತಿ ನೀತಿ ಇದೆ ಅವತ್ತು ನಾವು ಪ್ರಶ್ನೆ ಮಾಡೋಕೆ ಆಗಲಿಲ್ಲ ಇವತ್ತು ನಾವು ಪ್ರಶ್ನೆ ಮಾಡಬಾರದು ಅವರ ಜೀವನದಲ್ಲಿ ನಾವು ಭಾಗಿಯೇ ಆಗಿಲ್ಲ ಏನೂ ನಡೀತು ನನಗೆ ಗೊತ್ತಿಲ್ಲ ಅವತ್ತು ನಾನು ಒಂದು ಮಾತು ಹೇಳಿದ್ದೆ ಜವಾಬ್ದಾರಿಗಳು ಅಂತ ಬಂದಾಗ ಎಲ್ಲಿ ಏನು ನಡೆಯಬೇಕು ಅದು ನಡೆಯಲೇಬೇಕು ಫ್ಯಾನ್ಸ್ ಕೂಗಾಡುವಾಗ ಬೈಬೇಡಿ ಅವರಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅದಕ್ಕಾಗಿ ಕೂಗಾಡ್ತಿದ್ದಾರೆ ನಾವ್ಯಾರು ಕಾನೂನು ಅಲ್ಲ ಸಂಪರ್ಕದಲ್ಲಿ ಇದ್ವಿ ಎಲ್ಲ ಗೊತ್ತಿದೆ ಅಂದರೆ ಬೇರೆ ವಿಚಾರ ಸಂಪರ್ಕ ತಪ್ಪಿ ತುಂಬ ಟೈಮ್ ಆಗಿದೆ ಯಾರಾದರೂ ನಮ್ಮ ಕಲಾವಿದರು ಒಳಗೋಗಿ ಒದ್ದಾಡುತ್ತಿದ್ದಾರೆ ಅಂದರೆ ಖುಷಿ ಪಡುವವರು ನಾವಲ್ಲ ಈಗ ಜಾಮೀನು ಸಿಕ್ಕು ಹೊರಗಡೆ ಬಂದರು ಅಂತ ಅಯ್ಯೋ ಯಾಕೆ ಅಂತ ಕೇಳುವವರು ನಾವಲ್ಲ ನನ್ನ ಜೀವನದ ಬಗ್ಗೆ ನನ್ನ ತಾಯಿ ಬಗ್ಗೆ ನಾನು ಮಾತನಾಡಬಲ್ಲೆ ಯಾಕಂದರೆ ಆ ವಿಚಾರ ನನಗೆ ಎಲ್ಲ ಗೊತ್ತು ನಾನು ಅಲ್ಲಿ ಇದ್ದೀನಿ ನನಗೆ ಬೇರೆ ಎಲ್ಲ ನಿಮ್ಮಿಂದಲೇ ಗೊತ್ತಾಗುತ್ತಿರುವುದು ಒಂದು ಚಾನಲ್ ಒಂದೊಂದು ಥರ ಹೇಳುತ್ತೆ ಇದರಿಂದ ಗೊಂದಲ ಆಗುತ್ತೆ ಇದು ಮಾತನಾಡುವುದು ತಪ್ಪು ಮೊನ್ನೆ ಗೊತ್ತಾಯಿತು ಬೇಳ್ ಸಿಕ್ತು ಅಂತ ಗುಡ್ ಸರ್ ಎಂದು ಕಿಚ್ಚ ಸುದೀಪ್ ಹೇಳಿದ್ದಾರೆ ಕಿಚ್ಚ ಸುದೀಪ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ